ಫೋರ್ತ್ ಬ್ಲಾಕ್ ಮೆಂಬರು ಗಾಂಧಿ ಜಯಂತಿ ಹದಿನೈದು ಎರಡನೇ ತಾರೀಕು ಅಂಬೇಡ್ಕರಿಗೆ ಲೈಟ್ಸ್ ಹಾಕಿದ್ರು. ಅನುಚ ಕೂಡ ಎಲ್ಲ ತಾಲೂಕಲ್ಲೇ ಲೈಟ್ ಹಾಕಿ ಹಾಕ್ತಾರೆ, ಬಲ್ಪುಲ್ಗೆ ಹಾಕ್ತಾರೆ.
ಹಲೋ
ಪಂಚಾಯತಿಗೂ ನಾನು ಹಾಕ್ಸಿದ್ದೆ. ವರ್ಷ ವರ್ಷ ನಾನು ಹಾಕ್ತಾ ಇದ್ದೆ.
ಅಣ್ಣ, ಯಾರು
ವರ್ಷ ವರ್ಷ ಬಿಲ್ ಮಾಡ್ತಾಯಿದ್ರು ಅವರು, ವರ್ಷ ವರ್ಷ ಬಿಲ್ ಮಾಡ್ತಾಯಿದ್ರು. ಆಯಿತಾ, ನಾನು ಜಾಸ್ತಿನೂ ಕೇಳಕ್ಕೆ ಹೋಗಿಲ್ಲ, ನಾನು ಇಷ್ಟು ಮಾಡಿ ಅಂತಲೂ ಹೇಳಿ ಕೇಳಕ್ಕೆ ಹೋಗಿಲ್ಲ, ಇಷ್ಟು ಮಾಡು ಅಂತ ನಾನು ಹೇಳ. ವರ್ಷ ವರ್ಷ ಏನು ರೆಸಲ್ಯೂಷನ್ ಮಾಡಿರ್ತಾರೋ ಅಷ್ಟೇ ಅಷ್ಟೇ ಅವರು ಅಮೌಂಟ್ ಕೊಡೋದು ಪಿ ಡಿ ಅವರು. ಒಂದು ತಿಂಗಳು ವೆಯ್ಟ್ ಮಾಡ್ಸಿದ್ದಾರೆ ನಾನು ಬಿಲ್ ಕೊಡೋಕ್ಕೆ. ಏನೋ ಅಂಬೇಡ್ಕರ್ ಲೈಟಿಂಗ್ ಹಾಕೋಕೆ ಒಂದು ತಿಂಗಳು ಬಿಲ್ ಕೊಟ್ಟು ವೆಯ್ಟ್ ಮಾಡ್ಸಿದ್ದಾರೆ.
K G F road sir?
ಏನಕ್ಕೂ ಅಂತ ನನಗೆ ಗೊತ್ತಾಗಿಲ್ಲ. ಇವರು ಅಧ್ಯಕ್ಷರು ಏನಕ್ಕೆ ಇದಾರೆ ಅಂತ ಅಧ್ಯಕ್ಷರು ನನಗೂ ಗೊತ್ತಾಗ್ತಾ ಇಲ್ಲ.
Sir K G F road ఉన్నారా?
ಆಯ್ತಾ, ಜಾತ್ರೆ ಆಚರಿಸಿ ಜಾಸ್ತಿ ಮಾಡ್ತಾ ಇದ್ದಾರೆ ಇವರು. ಪದ್ಮಮ್ಮ ಅಂತ ಅವರು ಹಂಗು ಹಿಂಗೆ ಮಾಡ್ತಾ ಇಲ್ಲ ಅವರು. ಆಯ್ತಾ, ಅವ್ರ ಮನಸ್ಸಲ್ಲಿ ಏನಕ್ಕೆ ಇಟ್ಕೊಂಡಿದ್ದಾರೆ ನನಗೆ ಗೊತ್ತಾಗ್ತಾ ಇಲ್ಲ.
ಅವ್ರು ಯಾವ ಜಾತಿ
ಅವ್ರದ್ದು ಭಜಂತಿ ಸರ್.
ಅಂದರೆ ಜಾತ್ರೆ?
ಇವತ್ತು ಹಂಗೆ ಮಾಡಿಲ್ಲ. ಅವತ್ತು ನಾನು ಒಂದು ತಿಂಗಳು ವೆಯ್ಟ್ ವೆಯ್ಟ್ ಮಾಡಿದ್ದಾರೆ. ನಾನು ಕೊಟ್ಬಿಟ್ಟಿದ್ದೀನಿ, ಲೇಟ್ ಅವ್ರಿಗೆ ನಾನು ಕೊಟ್ಟಿದ್ದೀನಿ. ನಾನು ಕೊಟ್ಬಿಟ್ಟು ನಾನು ತಗೋತೀನಪ್ಪ ಅಂತ ಒಂದು ತಿಂಗಳು ವೆಯ್ಟ್ ಮಾಡಿ ಯಾರು ಫೋನ್ ಮಾಡಿದ್ರೆ ಎಲ್ಲ ಗೊತ್ತಿಲ್ಲ. ನಾನೇನು ಕಣ್ಣಲ್ಲಿ ಕಾಣಿಸಿಲ್ವಾ? ಜಿ ಪಿ ಎಸ್ ಫೋಟೋ ಇದೆ ನನ್ನ ಹತ್ರ, ಆಫೀಸಿರೋ ಫೋಟೋ ಇದೆ, ಇಲ್ಲ ಹಾಕಿರೋ ಫೋಟೋ ಇದೆ ನನ್ನ ಹತ್ರ. ಆಯಿತಾ, ಇದು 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 ಹೋಗ್ಲಿ ಬಿಟ್ಬಿಡಿ ಸರ್. ಎನ್ ಆರ್ ಜಿ ನರಗೆ ಹದಿನೈದು ಲಕ್ಷ ಹಾಕೊಂಡಿದ್ದೀನಿ ಕೆರೆ ಅಭಿವೃದ್ಧಿ ಅಭಿವೃದ್ಧಿಗೆ. ಎರಡು ಸಾರಿ ಫೋಟೋ ಇಳಿಸಿದ್ದೀನಿ, ಕೆಲಸ ಮಾಡಿದ್ದೀನಿ, ಕಣ್ಣು ಕಾಣಿಸಲ್ಲಿ ಕೆಲಸ ಮಾಡಿದ್ದೀನಿ, ಪಬ್ಲಿಕ್ ಕೆಲಸ ಮಾಡಿದ್ದೀನಿ. ನನಗೆ ಇನ್ನೂ ತಮ್ಮ ಕೊಟ್ಟಿಲ್ಲ ಇವರು. ಯುವ ಶ್ರೀನಿವಾಸ ಕಡೆಗೆ ಹೋಗ್ಬಿಟ್ಟು ಯುವ ಕಡೆಯಿಂದ ತಮ್ಮ ಕೊಡ್ತಿದ್ದೀನಿ. ಅವ್ರು ಕೇಳಿದ್ದಾರೆ ನನಗೆ ಅಧ್ಯಕ್ಷ ಎಲ್ಲಿಗೆ ಹೋಗಿದ್ದಾರೆ ಅಂತ. ಇವ್ರಿಗೇನು ಅಷ್ಟು ಇದು ಇವ್ರಿಗೆ ಅಟ ನನ್ನ ಮೇಲೆ ಏನು ಕೋಪ ಇದ್ರೆ ಹೇಳ್ಬೇಕು. ನಾನು ಇಂಥ ಕೆಲಸ ತಪ್ಪು ಮಾಡ್ತಾ ಇದ್ದೆ ಅಂತ ನಾನು ಕೆಲಸ ನಿಲ್ಲಿಸ್ಬಿಡ್ತೀನಿ, ನಾನು ಬೇಕಾಗಿಲ್ಲ. ನೆರಳದಲ್ಲಿ ಹಾಕೊಂಡಿದ್ದೀನಿ, ಜನದಲ್ಲಿ ಜನಗಳೆಲ್ಲ ಟೈಮ್ ಟು ಟೈಮ್ ಫೋಟೋ ಇಳಿಸ್ತಾ ಇದ್ದೀನಿ, ಕೆಲಸ ಮಾಡಿಸ್ತಾ ಇದ್ದೀನಿ, ರಿವಿಟ್ಮೆಂಟ್ ಎಲ್ಲ ಕಟ್ಟಿದ್ದೀನಿ, ಕೆರೆ ಎಲ್ಲ ಕ್ಲೀನ್ ಮಾಡಿಸಿದ್ದೀನಿ ನಾನು. ಇವರು ನನಗೆ ನೆರಗದು ತಮ್ಮ ಕೊಟ್ಟಿಲ್ಲ, ಇವರು ಪೇಮೆಂಟ್ ಮಾಡಿಲ್ಲ. ಚೇರ್ಮನ್ ಒಂಬತ್ತು ದಿವಸ ಹಂಗೆ ಇಟ್ಕೊಂಡು ಹೋಲ್ಡ್ ಮಾಡಿ ಯುವಕ ಲಾಗಿನ್ ಕಲ್ಸ್ಕೊಟ್ಟಿದ್ದಾರೆ ಇವರು. ಇವ್ರು ಇಂಥ ರಾಜಕೀಯ ಏನಕ್ಕೆ ಇವ್ರಿಗೆ ಇವ್ರಿಗೆ ಮಾಡಕ್ ಬಂದ್ರೆ ಮಾಡಕ್ ಬಂದ್ರೆ ತಿಳ್ಕೊಬೇಕು ಫಸ್ಟ್. ಪಬ್ಲಿಕಲ್ಲಿ ಮಾಡ್ತಾ ಇದೀವಾ, ಇಲ್ಲಿ ಏನು ಜೆ ಸಿ ಬಿ ಕೆಲಸ ಮಾಡ್ತಾ ಇದೀವಾ ಏನಂತ ತಿಳ್ಕೊಂಡು ಮಾಡಬೇಕು. ಅದೇ ರೀತಿ ಯಾರೋ ಫೋನ್ ಮಾಡಿದ್ರು ಮಾಡಬೇಡ ಅದು ನೋಡೋಣ ಅಂದ್ಬಿಟ್ರೆ ನೆಕ್ಸ್ಟ್ ನಾನು ತೋರಿಸ್ತೀನಿ, ನೆಕ್ಸ್ಟ್ ಇನ್ನೊಂದು ವಾರದಲ್ಲಿ ನಾನೇ ಹೇಳ್ತೀನಿ ಏನು ಎಲ್ಲ ನನ್ನ ಹತ್ರ ಪ್ರೂಫ್ ಕೊಂಡಿದ್ದು ಇಟ್ಕೊಂಡಿದ್ದೀನಿ. ಅವ್ರೇನು ನನಗೆ ತಮ್ಮ ಕೊಟ್ಟಿಲ್ಲ ನನಗೆ. ಇವಾಗ ಮಾಡಿರೋದು ನನಗೆ ಸುರೇಶ್ ಸರ್ ನಾನು ಮಾಡಿರೋದು, ಶ್ರೀನಿವಾಸ್ ಕಳಿಸ್ಬಿಟ್ಟು ನಾನು ಮಾಡಿಸ್ಕೊ ಬಂದಿದ್ದೀನಿ. ಇವ್ರಿಗೇನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇವ್ರು ಚೇರ್ಮನ್ಗೆ ಮೀಟಿಂಗ್ಗೆ ಮೀಟಿಂಗ್ ಕರೆಸಿ ಕರೆಸಿ ಕರೆದ್ರೆ ಸರ್ ಒಂಬತ್ತು ಜನ ಇದೆ ಸರ್, ಮೀಟಿಂಗ್ ಮಾಡಿದ್ರೆ ತಮ್ಮ ಕೊಡಬೇಕು, ಮೀಟಿಂಗ್ ಮಾಡಿದ್ರೆ ತಮ್ಮ ಕೊಡಬೇಕು. ಅದೇನಾದರೂ ಬರ್ಕೊಳ್ಳಿ, ಏನಾದರೂ ಬಿಟ್ಕೊಳ್ಳಿ. ನಾವು ಕೇಳಕ್ಕೆ ಹೋದ್ರೆ ಆ ಮೀಟಿಂಗ್ ಪೋಸ್ಟ್ ಮೀಟಿಂಗ್ ನಾಳೆ ಮಾಡ್ಕೊಳ್ಳಿ, ನಾವೆಲ್ಲ ಟೂರ್ ಹೋಗಿತ್ತು ಏನೋ ಕೆಲಸಕ್ಕೆ ಹೋಗ್ತೀವಿ ಅವತ್ತು ಮಾಡ್ಕೊಳ್ಳಿ ಅಂತ ಪ್ಲಾನ್ ಮಾಡ್ತಾರೆ ಅವರು. ಸರ್ ಒಂದು ಒಂದು ಅಭಿವೃದ್ಧಿ ಅಧಿಕಾರಿ ಸರ್ ಹಂಡ್ರೆಡ್ ಪರ್ಸೆಂಟ್ ಇವ್ರು ಸರಿ ಇಲ್ಲ ಸರ್, ಚೇರ್ಮನ್ ಸರಿ ಇಲ್ಲ.
ಒಟ್ಟಾರೆಯಾಗಿ ನಿಮ್ಮ ಆರೋಪ ಏನು ಸರ್?
ಚೇರ್ಮನ್ ಸರಿ ಇಲ್ಲ ಸರ್, ಚೇರ್ಮನ್ ಸರಿ ಇಲ್ಲ
ನನಗೆ ನನಗೆ ಇವಾಗ ನರೇಗಾದಲ್ಲಿ ಮಾಡ್ತಾ ಇದ್ದೀನಿ ನಾನು ಕೆಲಸ. ಕೆಲಸ ನರೇಗಬೇಕಂದ್ರೆ ಇವತ್ತು ತಮ್ಮ ಕೊಟ್ರೆ ಇನ್ನು ಹದಿನೈದು ದಿವಸ ಬೀಳ್ತದೋ ಇಪ್ಪತ್ತು ದಿವಸ ಬೀಳ್ತದೋ ನನಗೆ ಗೊತ್ತಿಲ್ಲ, ಪೇಮೆಂಟ್ ಆಗಲ್ಲ. ನಾನು ಸಾಲ ಮಾಡ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀನಿ. ನಾನು ಏನೋ ಪೋರ್ಜರ್ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಬಿಟ್ರೆ ನಾನು ಬೇಕಾದ್ರೆ ನನ್ನ ಕೆಲಸ ದುಡ್ಡು ಗೌರ್ಮೆಂಟ್ ಎಷ್ಟು ದುಡ್ಡು ಕೊಟ್ಟಿದ್ದಾರೋ ಆ ದುಡ್ಡು ನಾನು ರಿಟರ್ನ್ ಮಾಡಿಬಿಡ್ತೀನಿ, ಗೌರ್ಮೆಂಟ್ಗೆ ರಿಟರ್ನ್ ಮಾಡ್ತೀನಿ ನಾನು.
ಸರ್. ಪಂಚಾಯತಿಯಲ್ಲಿ ಚೇರ್ಮನ್ ಅವ್ರದ್ದು ತೊಂಬತ್ತು ದರ್ಬಾರ್ ಸರ್. ತೊಂಬತ್ತು ಪಿ ಡಿ ಒಗೆ ಬೆದರಿಕೆ ಆಗ್ತಾನೆ, ಕೆಲಸ ಮಾಡಬೇಡ ಅದು ಇದು ಅಂತ.
ಒಂದು ಬಿಲ್ ಸರ್, ಪಾಪ ಇವನು ಕರ್ಗಕ್ಕೆ ಒಂದು ಬಿಲ್ ಮಾಡಿದ ಸರ್.
ಏನನ್ನ ಪಿ ಡಿ ಅವ್ರು
ಇಡೋನು ಇದನ್ನೇ ಜಿ ಪಿ ಎಸ್ ಫೋಟೋಸ್ ಎಲ್ಲ ಇದೆ, ಪಕ್ಕ ಫೋಟೋ ಇದೆ.
ವತ್
ಮಾಡಿರೋದು ಏನಕ್ಕೆ? ಜಾತ್ರೆಗೋಸ್ಕರ ಕ್ಲೀನ್ ಮಾಡಿದ್ದಾರೆ, ಕ್ಲೀನ್ ಇದೆ ಅಂತ.
ಜಾತ್ರೆ ಕ್ಲೀನ್ ಇರಲಿ ಅಂತ.
ಏನಕ್ಕೆ ಅದ್ರಕ್ಕೆ ಅದರಲ್ಲಿ ಏನಕ್ಕೆ ರಾಜಕೀಯ ಇದೆ ಸರ್? ಅದು ಸಾಮಾನ್ಯ ಮೆಂಬರ್ ಮಾಡ್ಬೋದು, ಪಬ್ಲಿಕ್ ಮಾಡಿದಾನಲ್ಲ, ಪಬ್ಲಿಕ್ ಮಾಡಿ ಕೊಡ್ಬೋದಲ್ಲ ಇವರು.
ಅದರಲ್ಲಿ ರಾಜಕೀಯ ಸರ್. ಬೆಳಗ್ಗೆ ಎಂಟು ಗಂಟೆಯಿಂದ ನೈಟ್ ಹನ್ನೆರಡು ಗಂಟೆವರೆಗೂ ಮಾಡಿದ್ದೀವಿ ಕೆಲಸ. ಒಂದು ಬೆಳಗ್ಗೆ ಜಾತ್ರೆ ಸರ್.
ಬೆಳಗ್ಗೆಗೆ ಜಾತ್ರೆ ಅವರು ಮಾಡಕ್ಕೆ ಹೋಗಲ್ಲ.
ತಿಪ್ಪೆಗ್ಲ ಅವ್ರು ಮಾಡಲ್ಲ. ಅವ್ರು ಏನಂದ್ರೆ ಕುಡುಕ.
ಸರ್, ಬಿಲ್ ಮಾಡಿಕೊಟ್ರೆ ಒಳ್ಳೆಯವರು, ಬಿಲ್ ಮಾಡಿಲ್ಲ ಅಂದರೆ ಪಿ ಡಿ ಒ ಕೆಟ್ಟವರು. ಇದು ತಿಳ್ಕೊಳ್ಳಿ ಇಷ್ಟು ಅಷ್ಟೇ.
ಓಕೆ.